ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಗೌರೀಶ್ ಬ್ಲೌಸು ಮತ್ತು ಚೂಡಿದಾರ್ ಟಾಪ್ದು ನೋಟ್ಸ್ ರೆಡಿ ಮಾಡಿದ್ದೆ ಈಗಾಗಲೇ ಸಾಕಷ್ಟು ಜನ ಆ ನೋಟ್ಸ್ನ ತೊಗೊಂಡಿದ್ದಾರೆ ಅದಕ್ಕೆ ಅಪ್ಡೇಟೆಡ್ ವರ್ಷನ್ನು ಇನ್ನೊಂದು ಹೊಸ ನೋಟ್ಸ್ನ ರೆಡಿ ಮಾಡಿದ್ದೀನಿ ಈ ಹಳೆ ನೋಟ್ಸು ಮತ್ತು ಹೊಸ ನೋಟ್ಸು ಯಾವ ರೀತಿ ಇರುತ್ತೆ ಏನು ಅನ್ನೋದು ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ ಅದರ ಎಷ್ಟು ನೀವು ಯಾವ ರೀತಿ ಅದನ್ನು ಪರ್ಚೇಸ್ ಮಾಡ್ಕೊಳ್ಬೇಕು ಅಂತ ಈ ಹಳೆ ನೋಟ್ಸು ಪ್ಲಸ್ ಹೊಸ ನೋಟ್ಸ್ ಎರಡೂ ನಿಮಗೆ ಈ ಟೈಲರಿಂಗ್ ಕೆಲಸನ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟಾಗಿ ಕಲ್ತ್ಕೊಳ್ಳೋದಕ್ಕೆ ಯೂಸ್ ಆಗುತ್ತೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಈ ನೋಟ್ಸ್ ಯೂಸ್ ಆಗುತ್ತೆ ಅದರ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ ವೀಡಿಯೋನ ಪೂರ್ತಿಯಾಗಿ ನೋಡಿ ಇದು ಹಳೆ ನೋಟ್ಸು ಇದು ಯಾವ ರೀತಿ ಇರುತ್ತೆ ಅಂದರೆ ನಿಮಗೆ ಇದು ಪಾಯಿಂಟ್ಸ್ ವೈಸ್ ಇರುತ್ತೆ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ ವಿತ್ ಫಾರ್ಮುಲಾ ಇರುತ್ತೆ ನಿಮಗೆ ಪಾಯಿಂಟ್ ವೈಸ್ ಇರುತ್ತೆ ನಿಮಗೆ ಆಗಿ ಈಗ ಡಾಟ್ ಬ್ಲೌಸು ಬ್ಯಾಕ್ ಸೈಡ್ ಪಾರ್ಟ್ ಕಟ್ಟಿಂಗ್ ಮಾಡೋದಕ್ಕೆ ಇಷ್ಟು ಪಾಯಿಂಟ್ಸ್ ಇರುತ್ತೆ ನೀವು ಇಷ್ಟು ಪಾಯಿಂಟ್ಸ್ನ ನೀವು ಓದ್ಕೊಂಡು ಲೈನಿಂಗ್ ಮೇಲೆ ಈಸಿಯಾಗಿ ಮಾರ್ಕಿಂಗ್ ಮಾಡಿ ಬ್ಯಾಕ್ ಸೈಡ್ ಪಾರ್ಟ್ನ ಕಟ್ ಮಾಡ್ಬೋದು ವಿತ್ ಫಾರ್ಮುಲಾ ಇರುತ್ತೆ ಇದರಲ್ಲೂ ನೀವು ಫಾರ್ಮುಲಾನ ಯೂಸ್ ಮಾಡಿಕೊಂಡು ಶೋಲ್ಡರು ನೆಕ್ ಬಿಡ್ತು ಆರ್ಮುಲ್ ಡೌನಿಂಗ್ ಇದನ್ನೆಲ್ಲ ನೀವು ಈಸಿಯಾಗಿ ಮಾರ್ಕಿಂಗ್ ಮಾಡ್ಕೊಳ್ಬೋದು ಇದ್ರದ್ದು ಮತ್ತೆ ಹಿಂದಗಡೆ ಡಯಾಗ್ರಾಮ್ ಇರುತ್ತೆ ಇದನ್ನು ನೋಡಿಕೊಂಡು ನೀವು ಮಾರ್ಕಿಂಗ್ ಮಾಡಿರೋದು ಕರೆಕ್ಟ್ ಇದೆಯಾ ರಾಂಗ್ ಇದೆಯಾ ಅನ್ನೋದು ಚೆಕ್ ಮಾಡ್ಕೊಳ್ಬೋದು ನೆಕ್ಸ್ಟ್ ಫ್ರಂಟ್ ಸೈಡ್ ಪಾರ್ಟ್ ಸಪ್ರೇಟ್ ಇರುತ್ತೆ ಫ್ರಂಟ್ ಸೈಡ್ ಪಾರ್ಟ್ಗೂ ಪಾಯಿಂಟ್ಸ್ ಇರುತ್ತೆ ಇದನ್ನು ಓದ್ಕೊಂಡು ನೀವು ಫಾರ್ಮುಲಾ ಇರುತ್ತೆ ಆ ಫಾರ್ಮುಲಾನ ಯೂಸ್ ಮಾಡಿಕೊಂಡು ಫ್ರಂಟ್ ಸೆಡ್ ಪಾರ್ಟ್ ಕಟ್ಟಿಂಗ್ ಮಾಡ್ಬೋದು ಅದರದ್ದು ಡಯಾಗ್ರಾಮ್ ಇಮೇಜ್ ಇರುತ್ತೆ ನೆಕ್ಸ್ಟ್ ಕ್ರಾಸ್ ಬೆಲ್ಟು ಇದ್ರದ್ದು ಪಾಯಿಂಟ್ಸ್ ಇರುತ್ತೆ ಮತ್ತು ಇಮೇಜ್ ಇರುತ್ತೆ ನೆಕ್ಸ್ಟ್ ಸ್ಲೀವ್ಸ್ದು ಇರುತ್ತೆ ಇದು ಪಾಯಿಂಟ್ಸ್ ಇರುತ್ತೆ ಇಮೇಜ್ ಇರುತ್ತೆ ಇದರಲ್ಲಿ ನಿಮಗೆ ಎಲ್ಲ ಮಾಡಲ್ ಬ್ಲೌಸಸ್ದು ಇರುತ್ತೆ ಓಕೆನಾ ಇದೇ ರೀತಿ ಚುಡಿದಾರ ಟಾಪ್ಸು ಇದೇ ರೀತಿಯೇ ಇರುತ್ತೆ ಬಾಟಮ್ ಇರೋದಿಲ್ಲ ಚುಡಿದಾರ ಟಾಪ್ಸ್ ಮಾತ್ರ ಇರುತ್ತೆ ಬ್ಲೌಸಸ್ಸಲ್ಲಿ ಎಲ್ಲ ಮಾಡಲ್ಸು ಇರುತ್ತೆ ನಿಮಗೆ ಡಾಟ್ ಬ್ಲೌಸು ಬೋಟ್ ನೆಕ್ ಬ್ಲೌಸು ಪ್ರಿನ್ಸಸ್ ಕಟ್ಟು ಸಿಂಗಲ್ ಕಟೋರಿ ಡಬಲ್ ಕಟೋರಿ ಫುಲ್ ಕಾಲರ್ ನೆಕ್ ಹಾಫ್ ಕಾಲರ್ ನೆಕ್ ಈ ರೀತಿ ಎಲ್ಲ ಮಾಡಲ್ದು ನಿಮಗೆ ಬ್ಲೌಸಸ್ ಇರುತ್ತೆ ಚೂಡಿದಾರ್ ಟಾಪ್ದು ಅಷ್ಟೇ ನಿಮಗೆ ಸೈಡ್ ಓಪನ್ ಟಾಪು ಅಂಬ್ರೇಲ್ ಟಾಪು ಏಲೈನ್ ಕೊಡ್ತಾ ಫುಲ್ ಕಾಲರ್ ನೆಕ್ಕು ಆಫ್ ಕಾಲರ್ ನೆಕ್ಕು ಓಕೆನಾ ಈ ರೀತಿ ಚುಡಿದಾರ ಟಾಪ್ದು ಎಲ್ಲ ಮಾಡಲ್ಸ್ದು ನಿಮಗೆ ಇದು ನೋಟ್ಸು ಇದು ಡಿ ಡಿಟೇಲ್ ಆಗಿ ವಿವರಣೆಯಾಗಿ ಇರುತ್ತೆ ಓಕೆನಾ ಬರೆದಿರ್ತೀನಿ ಈ ರೀತಿ ಈ ರೀತಿ ಹಳೆ ನೋಟ್ಸ್ ಇರುತ್ತೆ ಇದು ಹೊಸ ನೋಟ್ಸು ಈ ಹೊಸ ನೋಟ್ಸು ನಿಮಗೆ ನೋಡಿ ಈ ರೀತಿ ಇರುತ್ತೆ ಹೊಸ ನೋಟ್ಸ್ ನಿಮಗೆ ಹಳೆ ನೋಟ್ಸಲ್ಲಿ ಕನ್ನಡದ ಕನ್ನಡದಲ್ಲಿ ಅಕ್ಷರದಲ್ಲಿ ಬರೆದಿರ್ತೀನಿ ಪಾಯಿಂಟ್ ವೈಸ್ ಇರುತ್ತೆ ಅದು ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ ಇದರಲ್ಲಿ ಏನು ಅಂದರೆ ನಿಮಗೆ ಬೇಕಾಗಿರುವಂಥ ಮಾರ್ಕಿಂಗ್ಸ್ ಮಾತ್ರ ಇರುತ್ತೆ ಈಗ ಇಪ್ಪತ್ತೆಂಟು ಇಂಚು ಚೆಸ್ಟ್ ಮೆಜರ್ಮೆಂಟ್ ಈ ಚೆಸ್ಟ್ ಮೆಜರ್ಮೆಂಟ್ಗೆ ಜೀರೋ ಡೀಪಿಂದ ಹತ್ತು ಇಂಚುವರೆಗೂ ಓಕೆನಾ ಈ ರೀತಿ ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಈ ನಂಬರ್ಸ್ ಎಲ್ಲ ಚೇಂಜ್ ಆಗುತ್ತೆ ಫ್ರಂಟ್ ಡೀಪ್ ಮೇಲೆ ಬ್ಯಾಕ್ ಡೀಪು ಮತ್ತು ಫ್ರಂಟ್ ಡೀಪ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಶೋಲ್ಡರು ನೆಕ್ ಬಿಡ್ತು ಹಾರ್ಮಲ್ ರೌನಿಂಗ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಹಾರ್ಮಲ್ ಡೌನಿಂಗ್ ಯಾವ ರೀತಿ ತೊಗೊಳ್ಳೋದು ಮತ್ತು ಬ್ಲೌಸ್ ಲೆಂತ್ ಮೇಲೆ ಡಿಪೆಂಡ್ ಮಾಡಿಕೊಂಡು ನಾವು ಡಾಟ್ ಲೆಂತು ಮತ್ತು ಅಲ್ಲಿಂದ ಎಕ್ಸ್ ಎಷ್ಟು ತೊಗೊಳ್ಬೇಕು ಮತ್ತು ಡಾಟ್ ವಿಡುತ್ತೆ ಎಷ್ಟು ತೊಗೊಳ್ಬೇಕು ಓಕೆನಾ ನೆಕ್ಸ್ಟ್ ಸ್ಲೀವ್ ಲೆಂತ್ ಸ್ಲೀವ್ ಲೆಂತ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಸ್ಲೀವ್ ಹಾರ್ಮಲ್ ಡೌನಿಂಗ್ ಎಷ್ಟು ತೊಗೊಳ್ಬೇಕು ಮತ್ತು ಬ್ಲೌಸ್ ಲೆಂತ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಕ್ರಾಸ್ ಬೆಲ್ಟ್ ಯಾವ ರೀತಿ ತೊಗೊಳ್ಬೇಕು ಎಷ್ಟು ಇಂಚ್ ತೊಗೊಳ್ಬೇಕು ಪಟ್ಟಿ ಕಡೆ ಎಷ್ಟು ಸೆಂಟರ್ಗೆ ಎಷ್ಟು ಮತ್ತು ಸೈಡ್ ಫಿಟ್ಟಿಂಗ್ ಕಡೆ ಎಷ್ಟು ಅಂತ ಈ ರೀತಿ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ ಈ ಹಳೆ ನೋಟ್ಸ್ಗೂ ಹೊಸ ನೋಟ್ಸ್ಗೂ ಕಂಪೇರ್ ಮಾಡಿಕೊಂಡ್ರೆ ಎರಡು ನಿಮಗೆ ಬೆಸ್ಟ್ ಇರುತ್ತೆ ಹಳೆ ನೋಟ್ಸಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ ಇದು ನಿಮಗೆ ಎಷ್ಟು ಬೇಕೋ ಅಷ್ಟಿರುತ್ತೆ ಓಕೆನಾ ಇನ್ನೂ ನಿಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಹಳೆ ನೋಟ್ಸಲ್ಲಿ ಡೀಪ್ ನೆಕ್ಗೆ ಡೀಪ್ ನೆಕ್ ಇದ್ರೆ ಮಾತ್ರ ಬ್ಲೌಸ್ ಕಟಿಂಗ್ ಮಾಡೋದಕ್ಕೆ ಬರುತ್ತೆ ಈ ಹೊಸ ನೋಟ್ಸಲ್ಲಿ ಏನು ಅಂದರೆ ಡೀಪ್ ನಿಮಗೆ ಜೀರೋಯಿಂದ ಇಂದ ಹನ್ನೆರಡು ಇಂಚ್ವರೆಗೂ ಡೀಪ್ ಇರಲಿ ನೀವು ಯಾವುದೇ ಚೆಸ್ಟ್ ಮೆಜರ್ಮೆಂಟ್ ಇರಲಿ ಈಸಿಯಾಗಿ ನೀವು ಇದನ್ನು ನೋಡಿಕೊಂಡು ಕಟಿಂಗ್ ಮಾಡ್ಬೋದು ಇದು ಹೊಸ ನೋಟ್ಸ್ ಏನಿದೆ ಇದನ್ನು ಈ ಫಾರ್ಮುಲಾನ ಯೂಸ್ ಮಾಡಿಕೊಂಡು ಯಾವ ರೀತಿ ನೀವು ಬ್ಲೌಸ್ ಕಟಿಂಗ್ ಮಾಡೋದು ಮಾರ್ಕಿಂಗ್ ಮಾಡೋದು ಅಂತ ನಿಮಗೆ ಒಂದು ವಿಡಿಯೋನೂ ಕಳಿಸ್ಕೊಡ್ತೀನಿ ಈ ಹೊಸ ನೋಟ್ಸ್ ಮತ್ತು ಹಳೆ ನೋಟ್ಸ್ನ ತೊಗೊಂಡ್ರೆ ಯಾವ ರೀತಿ ಈ ನೋಟ್ಸ್ನ ಯೂಸ್ ಮಾಡಿಕೊಂಡು ಕಟಿಂಗ್ ಮಾಡೋದಂತೂ ಒಂದು ವಿಡಿಯೋನ ಕಳಿಸ್ಕೊಡ್ತೀನಿ ವಾಟ್ಸಪ್ಪಲ್ಲಿ ನೀವು ಆ ವೀಡಿಯೋನ ನೋಡಿದರೆ ಇದು ನಿಮಗೆ ಇನ್ನಷ್ಟು ಕ್ಲಿಯರಾಗಿ ಅರ್ಥ ಆಗುತ್ತೆ ಓಕೆನಾ ಈ ರೀತಿ ಇರುತ್ತೆ ಒಂದು ಚಾರ್ಟ್ ಅಂದ್ಕೊಳ್ಳಿ ಇದನ್ನು ಓಕೆನಾ ಒಂದು ಚೆಸ್ಟ್ ಮೆಜರ್ಮೆಂಟ್ಗೆ ಆ ಡೀಪ್ಗೆ ಡೀಪು ಮತ್ತು ಆ ಬ್ಲೌಸ್ ಲೆಂತ್ ಮೇಲೆ ಡಿಪೆಂಡ್ ಮಾಡಿಕೊಂಡು ನಾವು ಎಲ್ಲವನ್ನು ಯಾವ ರೀತಿ ತೊಗೊಳ್ಬೇಕು ಅನ್ನೋದು ಇದೇ ರೀತಿ ನಿಮಗೆಲ್ಲ ಚೆಸ್ಟ್ ಮೆಜರ್ಮೆಂಟ್ಗೂ ಇರುತ್ತೆ ನೋಡಿ ಆಗಿ ನಾವು ಜೀರೋ ಡೀಪಿಂದ ಹನ್ನೆರಡು ಇಂಚ್ ಡೀಪ್ವರೆಗೂ ನಾವು ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಡಿಪೆಂಡ್ ಮಾಡ್ಕೊಂಡು ತೊಗೊಳ್ಬೋದು ಇದು ಇನ್ನಷ್ಟು ಈಸಿ ನೀವು ಯಾವುದೇ ಕ್ಯಾಲ್ಕುಲೇಷನ್ ಹಾಕೋ ಅವಶ್ಯಕತೆ ಇರೋದಿಲ್ಲ ಯಾವುದ್ರ ಬಗ್ಗೆಯೂ ನೀವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ ನಿಮಗೊಂದು ವೀಡಿಯೋ ಕಳಿಸ್ಕೊಡ್ತೀನಲ್ಲೋ ಅದನ್ನು ನೋಡಿದರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಕ್ಲಾರಿಟಿ ಬರುತ್ತೆ ಇದರಲ್ಲಿ ಏನಂದರೆ ಇದು ಪ್ರಮೋಷನ್ ವೀಡಿಯೋ ಆಗಿರೋದ್ರಿಂದ ಜಾಸ್ತಿ ಡೀಟೇಲ್ಸ್ನ ತಿಳಿಸ್ಕೊಡೋಕ್ಕಾಗ್ತಿಲ್ಲ ಯಾವ ರೀತಿ ಇರುತ್ತೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ಇದೊಂದು ಚಾರ್ಟ್ ಇದ್ದರೆ ನಿಮ್ಮ ಹತ್ರ ಒಂದು ಚೆಸ್ಟ್ ಮೆಜರ್ಮೆಂಟ್ಗೂ ಒಂದು ಚಾರ್ಟ್ ಇರುತ್ತೆ ಅದನ್ನು ನೋಡಿಕೊಂಡ್ರೆ ನೀವು ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಈ ನಂಬರ್ಸ್ನ ನೋಡಿಕೊಂಡು ನೀವು ಈಸಿಯಾಗಿ ಮಾರ್ಕ್ ಮಾಡ್ಬೋದು ಓಕೆನಾ ಈ ರೀತಿ ಇರುತ್ತೆ ಹೊಸ ನೋಟ್ಸ್ ಇದು ಹಳೆ ನೋಟ್ಸು ಮತ್ತು ಹೊಸ ನೋಟ್ಸು ಯಾವ ರೀತಿ ಇರುತ್ತೆ ಅಂತ ನೋಡಿದ್ರಲ್ವ ಈಗ ನಿಮಗೆ ಈ ನೋಟ್ಸ್ನ ಬೆಲೆ ಎಷ್ಟು ಇದನ್ನು ಯಾವ ರೀತಿ ತೊಗೊಳೋದಂತ ಈಗ ಡೀಟೇಲಾಗಿ ತಿಳಿಸ್ಕೊಡ್ತೀನಿ ನೋಡಿ ನೋಟ್ಸ್ ಯಾವ ರೀತಿ ಇರುತ್ತೆ ಅಂತ ನೋಡಿದ್ರಲ್ವ ಈ ಹಳೆ ನೋಟ್ಸ್ ಬೆಲೆ ಒರಿಜಿನಲ್ ಬೆಲೆ ಬಂದುಬಿಟ್ಟು ಒಂದೂವರೆ ಸಾವಿರ ರೂಪಾಯಿ ಇದೆ ಹೊಸ ನೋಟ್ಸ್ದು ಒರಿಜಿನಲ್ ಬೆಲೆ ಬಂದುಬಿಟ್ಟು ಒಂದು ಸಾವಿರ ರೂಪಾಯಿ ಇದೆ ಇದು ನಿಮಗೆ ಆಫರಲ್ಲಿ ಹಳೆ ನೋಟ್ಸು ಸಾವಿರ ರೂಪಾಯಿಗೆ ಸಿಗ್ತಾ ಇದೆ ಹೊಸ ನೋಟ್ಸು ಐನೂರು ರೂಪಾಯಿಗೆ ಸಿಗ್ತಾ ಇದೆ ಇದನ್ನು ನೀವು ಯಾವ ರೀತಿ ತೊಗೊಳ್ಬೇಕು ಅಂದರೆ ಈಗ ಫಸ್ಟು ನಿಮಗೆ ಡಿಸ್ಪ್ಲೇ ಮೇಲೆ ಯೆಲ್ಲೋ ಕಲರ್ ಬಾಕ್ಸಲ್ಲಿ ಫೋನ್ಪೇ ಮತ್ತು ಗೂಗಲ್ ಪೇ ನಂಬರ್ ಕಾಣಿಸ್ತಿದೆ ನೋಡಿ ನೈನ್ ಒನ್ ಜೀರೋ ಏಯ್ಟ್ ಒನ್ ಸಿಕ್ಸ್ ತ್ರೀ ಫೈವ್ ಇದನ್ನು ಸೇವ್ ಮಾಡಿ ಇಟ್ಕೊಳ್ಳಿ ವಿಡಿಯೋನ ಸ್ಟಾಪ್ ಮಾಡಿ ಮತ್ತು ಕೆಳಗಡೆ ರೆಡ್ ಕಲರ್ ಬಾಕ್ಸಲ್ಲಿರುವಂಥ ನಂಬರು ವಾಟ್ಸಪ್ ನಂಬರು ಸೇವ್ ಮಾಡಿ ಇಟ್ಕೊಳ್ಳಿ ನಂಬರ್ನ ಈ ನೋಟ್ಸ್ನ ಬೆಲೆ ನೀವು ತಿಳ್ಕೊಂಡ್ರಲ್ವ ಹಳೆ ನೋಟ್ಸ್ದು ಆಫರ್ ಪ್ರೈಸು ನಿಮಗೆ ಸಾವಿರ ರೂಪಾಯಿ ಹೊಸ ನೋಟ್ಸ್ದು ಆಫರಲ್ಲಿ ನಿಮಗೆ ಐನೂರು ರೂಪಾಯಿಗೆ ಇದೆ ಇದನ್ನು ನೀವು ಯಾವ ರೀತಿ ತೊಗೊಳ್ಬೇಕು ಅಂದರೆ ಈ ಫೋನ್ಪೇ ನಂಬರ್ಗೆ ನೀವು ಅಮೌಂಟನ್ನ ಪೇ ಮಾಡಬೇಕು ಈಗ ನಿಮಗೆ ಹಳೆ ನೋಟ್ಸು ಆಲ್ರೆಡಿ ಸಾಕಷ್ಟು ಜನ ತೊಗೊಂಡಿದ್ದಾರೆ ಇದನ್ನು ಗಮನ ಇಟ್ಟು ಕೇಳಿ ಆಗಲೇ ಹಳೆ ನೋಟ್ಸು ಯಾರೆಲ್ಲ ತೊಗೊಂಡಿದ್ದೀರೋ ಓಕೆನಾ ನೀವು ಹೊಸ ನೋಟ್ಸ್ಗೆ ಐನೂರು ರೂಪಾಯಿನ ಅಮೌಂಟನ್ನ ಪೇ ಮಾಡಿ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ಪಲ್ಲಿ ಕಳಿಸಿ ಹೊಸ ನೋಟ್ಸ್ ಅಂತ ಒಂದು ಮೆಸೇಜ್ ಮಾಡಿದರೆ ನಿಮಗೆ ಈ ಹೊಸ ನೋಟ್ಸ್ನ ಕಳಿಸ್ಕೊಡ್ತೀನಿ ಇದ್ರ ಜೊತೆಗೆ ನಿಮಗೆ ಎರಡು ತಿಂಗಳು ಆನ್ಲೈನ್ ಕ್ಲಾಸಸ್ ರೆಕಾರ್ಡೆಡ್ ವೀಡಿಯೋಸ್ ಮೂವತ್ತು ರೆಕಾರ್ಡೆಡ್ ವೀಡಿಯೋಸು ಫ್ರೀಯಾಗಿ ಕಳಿಸ್ಕೊಡ್ತೀನಿ ಇದನ್ನು ಗಮನ ಗಮನ ಇಟ್ಟು ಕೇಳಿ ನೆಕ್ಸ್ಟು ಇದುವರೆಗೂ ನೀವು ನೋಟ್ಸೇ ತೊಗೊಂಡಿಲ್ಲ ಇದೇ ವಸ್ ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀವಿ ನೋಟ್ಸ್ ಬಗ್ಗೆ ಆಫರ್ ಬಗ್ಗೆ ನಾವು ಇದುವರೆಗೂ ನೋಟ್ಸ್ ತೊಗೊಂಡಿಲ್ಲ ಅಂದರೆ ನೀವು ಹಳೆ ನೋಟ್ಸ್ನ ತೊಗೊಂಡ್ರೆ ಹೊಸ ನೋಟ್ಸು ನಿಮಗೆ ಐನೂರು ರೂಪಾಯಿ ಸಿಗುತ್ತೆ ನೀವು ಹಳೆ ನೋಟ್ಸ್ನ ತೊಗೊಂಡಿಲ್ಲ ಅಂದರೆ ಹೊಸ ನೋಟ್ಸ್ನ ಬೆಲೆ ಸಾವಿರ ರೂಪಾಯಿನೇ ಇರುತ್ತೆ ನೀವು ಹೊಸ ನೋಟ್ಸ್ ಒಂದೇ ಸಾಕು ನಮಗೆ ಹಳೆ ನೋಟ್ಸ್ ಬೇಡ ಅಂದರೆ ಸಾವಿರ ರೂಪಾಯಿ ಅಮೌಂಟ್ನ ಪೇ ಮಾಡಿದರೆ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ನಂಬರ್ಗೆ ಸ್ಕ್ರೀನ್ಶಾಟ್ನ ಕಳಿಸಿದರೆ ನಿಮಗೆ ಹೊಸ ನೋಟ್ಸ್ನ ಕಳಿಸ್ಕೊಡ್ತೀನಿ ಇದ್ರ ಜೊತೆಗೆ ನಿಮಗೂ ಎರಡು ತಿಂಗಳು ಆನ್ಲೈನ್ ಕ್ಲಾಸಸ್ದು ರೆಕಾರ್ಡೆಡ್ ವೀಡಿಯೋಸ್ನ ಕಳಿಸ್ಕೊಡ್ತೀನಿ ನೀವು ಹೊಸ ನೋಟ್ಸು ಪ್ಲಸ್ ಹಳೆ ನೋಟ್ಸು ಎರಡು ಬೇಕು ಅಂದರೆ ಹೊಸದಾಗಿ ವೀಡಿಯೋ ನೋಡ್ತಾ ಇರೋರು ಒಂದೂವರೆ ಸಾವಿರ ರೂಪಾಯಿ ಅಮೌಂಟ್ನ ಪೇ ಮಾಡಿದರೆ ಹಳೆ ನೋಟ್ಸು ಪ್ಲಸ್ ಹೊಸ ನೋಟ್ಸ್ ಎರಡೂ ಕಳಿಸ್ಕೊಟ್ಟು ನಿಮಗೆ ಎರಡು ತಿಂಗಳು ಆನ್ಲೈನ್ ಕ್ಲಾಸಸ್ದು ಮೂವತ್ತು ರೆಕಾರ್ಡೆಡ್ ವೀಡಿಯೋಸ್ನು ನಿಮಗೆ ಕಳಿಸ್ಕೊಡ್ತೀನಿ ಈ ರೀತಿ ಇರುತ್ತೆ ಇದು ಮತ್ತೆ ನಾನು ನಿಮಗೆ ವಾಟ್ಸಪ್ಪಲ್ಲಿ ನೋಟ್ಸ್ದು ಪಿ ಡಿ ಎಫ್ ಫೈಲ್ ಕಳ್ಸ್ಕೊಡ್ತೀನಿ ಈಗ ನಾನು ನಿಮಗೆ ಪ್ರಿಂಟ್ ತೋರಿಸಿದ್ನಲ್ವ ಈ ಪ್ರಿಂಟ್ ಬುಕ್ ಕಳಿಸ್ಕೊಡೋದಿಲ್ಲ ವಾಟ್ಸಪ್ಪಲ್ಲಿ ಫಿ ಡಿ ಎಫ್ ಫೈಲ್ ಕಳಿಸ್ಕೊಡ್ತೀನಿ ಇದುವರೆಗೂ ಅದೇ ರೀತಿಯೇ ಹಳೆ ನೋಟ್ಸ್ನ ಕಳ್ಸ್ಕೊಟ್ಟಿರೋದು ಹೊಸ ನೋಟ್ಸ್ನ ಅದೇ ರೀತಿ ಕಳಿಸ್ಕೊಡ್ತೀನಿ ಫಿ ಡಿ ಎಫ್ ಫೈಲ್ ಕಳ್ಸ್ಕೊಡ್ತೀನಿ ಇದನ್ನು ನೀವು ಡೌನ್ಲೋಡ್ ಮಾಡ್ಕೊಂಡು ನಿಮ್ಮ ಹತ್ರ ಇರುವಂಥ ಕಂಪ್ಯೂಟರ್ ಸೆಂಟರ್ಗೆ ಹೋದರೆ ಅವರು ಪ್ರಿಂಟ್ ತೆಗೆದುಕೊಡ್ತಾರೆ ಹಳೆ ನೋಟ್ಸು ನೀವು ವೈಟಮ್ ಬ್ಲಾಕ್ ಪ್ರಿಂಟ್ ತೊಗೊಳ್ಳಿ ನಿಮಗೊಂದು ನೂರೈವತ್ತು ಇನ್ನೂರು ರೂಪಾಯಿ ಆಗುತ್ತೆ ಹೊಸ ನೋಟ್ಸ್ನ ಕಲರ್ ಪ್ರಿಂಟೇ ತೊಗೊಳ್ಳಿ ನಿಮಗೊಂದು ನೂರು ರೂಪಾಯಿ ಆಗುತ್ತೆ ಓಕೆನಾ ಈ ರೀತಿ ಇರುತ್ತೆ ಒರಿಜಿನಲ್ ಬೆಲೆ ಬಂದುಬಿಟ್ಟು ಒಂದುವರೆ ಸಾವಿರ ಇದೆ ಹಳೆ ನೋಟ್ಸ್ದು ಸಾವಿರ ರೂಪಾಯಿ ಕೊಡ್ತಾ ಇದ್ದೀನಿ ಹಾಗೆ ಹೊಸ ನೋಟ್ಸ್ದು ಸಾವಿರ ರೂಪಾಯಿ ಇದೆ ಐನೂರು ರೂಪಾಯಿ ಕೊಡ್ತಾ ಇದ್ದೀನಿ ಹಳೆ ನೋಟ್ಸ್ನ ಆಲ್ರೆಡಿ ತಗೊಂಡಿರೋರಿಗೆ ಹೊಸ ನೋಟ್ಸ್ ಐನೂರು ರೂಪಾಯಿ ನೀವು ಇದುವರೆಗೂ ನೋಟ್ಸೇ ತೊಗೊಂಡಿಲ್ಲ ಅಂದರೆ ನೀವು ಒಂದುವರೆ ಸಾವಿರ ರೂಪಾಯಿ ಪೇ ಮಾಡಿದರೆ ಹಳೆ ನೋಟ್ಸು ಪ್ಲಸ್ ಹೊಸ ನೋಟ್ಸು ವೀಡಿಯೋಸ್ ಕಳಿಸ್ಕೊಡ್ತೀನಿ ಬರೀ ಹೊಸ ನೋಟ್ಸ್ ಒಂದೇ ಬೇಕು ಅಂದರೆ ಹೊಸದಾಗಿ ನೋಟ್ಸ್ನ ತಗೊಳ್ಳೋರಿಗೆ ಹೊಸ ನೋಟ್ಸು ಸಾವಿರ ರೂಪಾಯಿ ಆಗುತ್ತೆ ಈ ವಿಡಿಯೋದಲ್ಲಿ ತಿಳಿಸಿರುವಂಥ ಡೀಟೇಲ್ಸ್ ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಫೋನ್ ನಂಬರ್ ಕೊಟ್ಟಿದ್ದೀನಲ್ವೋ ನೀವು ಕಾಲ್ ಮಾಡಿ ಇನ್ನಷ್ಟು ಡೀಟೇಲ್ಸ್ ಬೇಕಂದ್ರೆ ತಿಳ್ಕೊಳ್ಳಿ ಅರ್ಥ ಆಗಿದ್ದರೆ ನಿಮ್ಮ ಹತ್ರ ಈಗಲೇ ಅಮೌಂಟ್ ಇದ್ದರೆ ನೀವು ಅಮೌಂಟ್ನ ಪೇ ಮಾಡಿ ವಾಟ್ಸಪ್ಪಲ್ಲಿ ಸ್ಕ್ರೀನ್ಶಾಟ್ ಕಳಿಸಿ ನಾನು ನಿಮಗೆ ಪಿ ಡಿ ಎಫ್ ಫೈಲು ಆ ವಿಡಿಯೋಸ್ ಲಿಂಕ್ನ ಕಳಿಸ್ಕೊಡ್ತೀನಿ ಒಂದು ವೇಳೆ ನಿಮ್ಮ ಹತ್ರ ಫೋನ್ಪೇ ಗೂಗಲ್ ಪೇ ಇಲ್ಲಾಂದರೆ ನೀವು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ ಯಾರ ಹತ್ರ ಯಾರ ಹತ್ರ ಆದ್ರೂ ನನ್ನ ಫೋನ್ಪೇ ನಂಬರ್ನ ಕೊಟ್ಟು ಅಮೌಂಟ್ನ ಪೇ ಮಾಡಿಸಿ ಅವ್ರಿಗೆ ಸ್ಕ್ರೀನ್ಶಾಟ್ ತೊಗೊಳಕ್ಕೆ ಹೇಳಿ ಆ ಸ್ಕ್ರೀನ್ಶಾಟ್ನ ನಿಮ್ಮ ವಾಟ್ಸಪ್ ನಂಬರ್ಗೆ ಕಳಿಸ್ಕೊಂಡು ನಿಮ್ಮ ವಾಟ್ಸಪ್ ನಂಬರಿಂದ ನನಗೆ ಕಳಿಸಿ ಕಳ್ಸಿ ಓಕೆನಾ ನಿಮ್ಮ ನಿಮ್ಮ ವಾಟ್ಸಪ್ ನಂಬರ್ಗೇನೆ ಡೈರೆಕ್ಟಾಗಿ ಕಳಿಸ್ಕೊಡ್ತೀನಿ ನೆನಪಿರಲಿ ಈ ಆಫರ್ ಸ್ವಲ್ಪ ದಿನ ಮಾತ್ರನೇ ಇರುತ್ತೆ ನೀವು ತಡ ಮಾಡಿದರೆ ಮತ್ತೆ ನೀವು ಆಫರಲ್ಲಿ ತೊಗೊಳ್ಬೇಕಂದ್ರೆ ನೀವು ಮತ್ತೆ ಒಂದು ಎರಡು ಮೂರು ತಿಂಗಳು ಇಲ್ಲ ನಾಲ್ಕು ತಿಂಗಳವರೆಗೂ ವೆಯ್ಟ್ ಮಾಡಬೇಕಾಗುತ್ತೆ ನಿಮ್ಮ ಹತ್ರ ಅಮೌಂಟ್ ಇದ್ದರೆ ಈಗಲಿಂದನೇ ಪೇ ಮಾಡಿ ನೀವು ನೋಟ್ಸ್ನ ತೊಗೊಳ್ಳಿ ಅಮೌಂಟ್ ಇಲ್ಲಾಂದರೆ ಸಾಧ್ಯವಾದಷ್ಟು ಬೇಗ ಬೇಗ ನೀವು ಅಮೌಂಟ್ನ ಅರೇಂಜ್ ಮಾಡಿಕೊಂಡು ಈ ನೋಟ್ಸ್ನ ತೊಗೊಳ್ಳಿ ಆಫರು ಸ್ವಲ್ಪ ದಿನ ಮಾತ್ರನೇ ಇರುತ್ತೆ ನೆನಪಿರ್ಲಿ ಈ ವಿಡಿಯೋದಲ್ಲಿ ಪರ್ಫೆಕ್ಟಾಗಿ ಸ್ಟಿಚಿಂಗ್ ಬರಬೇಕು ಅಂದರೆ ಎರಡು ಸೆಟ್ಟಿಂಗ್ನ ಮಾಡಬೇಕು ಒಂದು ಕೇಸ್ ಕೇಸಲ್ಲಿ ನಾವು ಅಡ್ಜಸ್ಟ್ಮೆಂಟಿಂಗ್ ಮಾಡೋದು ಇನ್ನೊಂದು ಮತ್ತು ಈ ಸ್ಪ್ರಿಂಗ್ ಸೆಟ್ಟಲ್ಲಿ ಈಗ ನಾನು ಜಾಕ್ ಮಿಷನಲ್ಲಿ ತೋರಿಸ್ತಿದ್ದೀನಿ ಅಂತ ನಾರ್ಮಲ್ ಮಿಷನ್ಗೆ ಬರೋದಿಲ್ಲ ಅಂತ ತಿಳ್ಕೊಳ್ಬೇಡಿ ನಾರ್ಮಲ್ ಮಿಷನ್ ಆದರೂ ಜಾಕ್ ಮಿಷನ್ ಆದರೂ ಯಾವುದೇ ಮಾಡಲ್ ಮಿಷನ್ ಆದರೂ ಈ ಸ್ಪ್ರಿಂಗ್ ಸೆಟ್ ಅಡ್ಜಸ್ಟ್ಮೆಂಟಿಂಗು ಮತ್ತು ಕೇಸು ಬಾಬಿನಲ್ಲಿ ಅಡ್ಜಸ್ಟ್ಮೆಂಟಿಂಗ್ ಮಾಡೋದು ಸೇಮ್ ಇರುತ್ತೆ ಈಗ ಈ ಎರಡು ಪಾಯಿಂಟ್ಸ್ನ ನಾನು ಏನು ತಿಳಿಸ್ಕೊಡ್ತೀನೋ ಈ ಎರಡು ಪಾಯಿಂಟ್ಸ್ನ ನೀವು ಫಾಲೋ ಮಾಡಿ ಅಡ್ಜಸ್ಟ್ಮೆಂಟಿಂಗ್ನ ಮಾಡಿಕೊಂಡ್ರೆ ಸ್ಟಿಚಿಂಗ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ ಈಗ ಫಸ್ಟು ನಾನು ನಿಮಗೆ ಒಂದು ಸ್ಟಿಚ್ ಮಾಡಿ ತೋರಿಸ್ತೀನಿ ಸ್ಟಿಚಿಂಗು ಪರ್ಫೆಕ್ಟಾಗಿದ್ದರೆ ಯಾವ ರೀತಿ ಇರುತ್ತೆ ಅಂತ ಸ್ಟಿಚಿಂಗು ಪರ್ಫೆಕ್ಟಾಗಿತ್ತು ಅಂದರೆ ನೋಡಿ ಈ ರೀತಿ ಕಾಣಿಸುತ್ತೆ ಸ್ಟಿಚಿಂಗು ಲೂಸ್ ಇರೋದಿಲ್ಲ ಫಿಟ್ಟಾಗಿ ಕರೆಕ್ಟಾಗಿ ಈ ರೀತಿ ಸ್ಟಿಚ್ ಕಾಣಿಸುತ್ತೆ ಓಕೆನಾ ಅದೇ ಒಂದು ವೇಳೆ ನಮಗೆ ಸ್ಟಿಚಿಂಗ್ ಪರ್ಫೆಕ್ಟ್ ಇಲ್ಲ ಅಂತ ಇಲ್ಲ ಅಂದರೆ ಓಕೆನಾ ಯಾವ ರೀತಿ ಇರುತ್ತೆ ಮತ್ತು ಅದನ್ನು ಯಾವ ರೀತಿ ಅಡ್ಜಸ್ಟ್ ಮಾಡೋದು ಅಂತ ಈಗ ಫಸ್ಟು ಒಂದು ಪಾಯಿಂಟ್ ನೆನಪಿನಲ್ಲಿ ಇಟ್ಕೊಳ್ಳಿ ಈಗ ಈ ರೀತಿ ಸ್ಟಿಚಿಂಗ್ ಮಾಡುವಾಗ ನಾವು ಮೇಲ್ಗಡೆ ಸೈಡ್ ಇರುವಂಥ ಥ್ರೆಡ್ಡು ಕರೆಕ್ಟಾಗಿ ಬರ್ತಾ ಇಲ್ಲ ಅಂದರೆ ಕೇಸು ಬಾಬಿನಲ್ಲಿ ಪ್ರಾಬ್ಲಮ್ ಇರುತ್ತೆ ಕೆಳಗಡೆ ಸೈಡು ಈ ಥ್ರೆಡ್ಡು ಕರೆಕ್ಟಾಗಿ ಬರ್ತಾ ಇಲ್ಲ ಅಂದರೆ ಈ ಸ್ಪ್ರಿಂಗ್ ಸೆಟ್ಟಲ್ಲಿ ಪ್ರಾಬ್ಲಮ್ ಇರುತ್ತೆ ಓಕೆನಾ ಇರುತ್ತೆ ನಮಗೆ ಮೇಲ್ಗಡೆ ಸ್ಟಿಚ್ ಪ್ರಾಬ್ಲಮ್ ಇದ್ದರೆ ಕೇಸು ಪಾ ಬಾಬಿನಲ್ಲಿ ಸೆಟ್ ಮಾಡಬೇಕು ಕೆಳಗಡೆ ಸೈಡು ಸ್ಟಿಚ್ ಸರಿಯಾಗಿ ಬರ್ತಾ ಇಲ್ಲಾಂದರೆ ಸ್ಪ್ರಿಂಗ್ ಸೆಟ್ಟಲ್ಲಿ ಅಡ್ಜಸ್ಟ್ ಮಾಡಬೇಕು ಆಪೋಸಿಟಲ್ಲಿ ಅಡ್ಜಸ್ಟ್ ಮಾಡಬೇಕು ಈಗ ನಾನು ಫಸ್ಟು ಈ ಕೇಸು ಬಾಬಿನಲ್ಲಿ ಸ್ವಲ್ಪ ಲೂಸ್ ಮಾಡಿದ್ದೀನಿ ಓಕೆನಾ ಲೂಸ್ ಮಾಡಿದಾಗ ಯಾವ ರೀತಿ ಇರುತ್ತೆ ಅಂತ ತೋರಿಸ್ತೀನಿ ಫಸ್ಟ್ ಮೇಲ್ಗಡೆ ಸ್ಪ್ರಿಂಗ್ ಸೆಟ್ ಲೂಸ್ ಮಾಡಿದಾಗ ಓಕೆನಾ ನಮಗೆ ಇದು ಕೇಸುಬಾಬಿನ ಕರೆಕ್ಟಾಗಿದೆ ಮೇಲ್ಗಡೆ ಸ್ಟಿಚ್ ಪರ್ಫೆಕ್ಟ್ ಇದೆ ಅದೇ ನಾವು ಸ್ಪ್ರಿಂಗ್ ಸೆಟ್ನ ಲೂಸ್ ಮಾಡಿದಾಗ ನೋಡಿ ಯಾವ ರೀತಿ ಬಂದಿದೆ ಸ್ಟಿಚ್ ಅನ್ನೋದು ಓಕೆನಾ ಈ ರೀತಿ ಬರುತ್ತೆ ಈ ಸ್ಪ್ರಿಂಗ್ ಸೆಟ್ಟು ಅಡ್ಜಸ್ಟ್ಮೆಂಟಿಂಗ್ ಇಲ್ಲ ಅಂದರೆ ಕರೆಕ್ಟಾಗಿ ಇಲ್ಲ ಅಂದರೆ ಸ್ಟಿಚ್ಚು ಈ ರೀತಿ ಬರುತ್ತೆ ಅರ್ಥ ಆಯ್ತಲ್ವಾ ಈಗ ಮತ್ತೆ ಈ ಸ್ಪ್ರಿಂಗ್ ಸೆಟ್ಟು ನಾನು ಕರೆಕ್ಟಾಗಿ ಎಷ್ಟು ಬೇಕೋ ಅಷ್ಟು ಟೈಟ್ ಮಾಡ್ತಾಯಿದ್ದೀನಿ ಅಡ್ಜಸ್ಟ್ ಮಾಡ್ತಾಯಿದ್ದೀನಿ ಓಕೆನಾ ಈಗ ಮತ್ತೆ ಪಕ್ಕದಲ್ಲೇ ನಿಮಗೆ ಒಂದು ಸ್ಟಿಚ್ ಮಾಡಿ ತೋರಿಸ್ತೀನಿ ನೋಡಿ ಫಸ್ಟ್ ಮೇಲ್ಗಡೆ ಸ್ಟಿಚ್ಚು ಕರೆಕ್ಟಾಗಿ ಬಂದಿದ್ದೆ ಓಕೆನಾ ಮೇಲ್ಗಡೆ ಸ್ಟಿಚ್ ಕರೆಕ್ಟಾಗಿ ಬಂದಿದೆ ಈ ಕಡೆ ಕೆಳಗಡೆ ಸ್ಟಿಚ್ಚು ಕರೆಕ್ಟಾಗಿ ಬಂದಿದ್ದೆ ಕಾಣಿಸ್ತಾ ಇದೆ ಅಲ್ವಾ ಫಸ್ಟು ನಾವು ಸ್ಪ್ರಿಂಗ್ ಸೆಟ್ ಲೂಸ್ ಮಾಡಿದಾಗ ನೋಡಿ ಈ ರೀತಿ ರಿಂಕಲ್ಸ್ ರಿಂಕಲ್ಸ್ ಬಂದಿದೆ ಫಿಟ್ ಕರೆಕ್ಟಾಗಿ ಟೈಟಾಗಿ ಬಂದಿಲ್ಲ ಸ್ಟಿಚ್ ಅನ್ನೋದು ಅದೇ ಈಗ ನಾವು ಸ್ಪ್ರಿಂಗ್ ಸೆಟ್ನ ಕರೆಕ್ಟಾಗಿ ಅಡ್ಜಸ್ಟ್ ಮಾಡಿದ್ದೀವಿ ಅಂದರೆ ಟೈಟ್ ಮಾಡ್ಕೊಂಡಿದ್ದೀವಿ ಟೈಟು ಮತ್ತು ಲೂಸು ತುಂಬ ಟೈಟ್ ಮಾಡಿದರೂ ಇದೇ ರೀತಿ ಪ್ರಾಬ್ಲಮ್ ಬರುತ್ತೆ ತುಂಬ ಲೂಸ್ ಮಾಡಿದರೂ ಇದೇ ರೀತಿಯೇ ಪ್ರಾಬ್ಲಮ್ ಬರುತ್ತೆ ಕರೆಕ್ಟಾಗಿ ತುಂಬ ಟೈಟ್ ಇರಬಾರ್ದು ಲೂಸ್ ಇರಬಾರ್ದು ಆ ರೀತಿ ನಾವು ಈ ಸ್ಪ್ರಿಂಗ್ ಸೆಟ್ನ ಅಡ್ಜಸ್ಟ್ ಮಾಡಿದಾಗ ಹೊಲಿಗೆ ಅನ್ನೋದು ಕರೆಕ್ಟಾಗಿ ಬರುತ್ತೆ ಇದು ಅರ್ಥ ಆಯ್ತಲ್ವಾ ಈ ಸ್ಪ್ರಿಂಗ್ ಸೆಟ್ಟು ನಾವು ಒಂದು ಸಾರಿ ಕ್ಲಾತನ್ನ ಸ್ಟಿಚ್ ಮಾಡಬೇಕಾದ್ರೆ ಫಸ್ಟು ಒಂದು ಲೈನಿಂಗ್ ಪೀಸ್ನ ತೊಗೊಂಡು ಸ್ಟಿಚ್ ಮಾಡಿ ಈ ರೀತಿ ಈ ರೀತಿ ಸ್ಟಿಚ್ ಮಾಡಿ ನೋಡಬೇಕು ನೋಡಿದ ನಂತರ ಈ ಹೊಲಿಗೆ ಅನ್ನೋದು ಮೇಲುಗಡೆ ಸೈಡು ಮತ್ತು ಕೆಳಗಡೆ ಸೈಡು ಕರೆಕ್ಟಾಗಿ ಬಂತು ಅಂದರೆ ಓಕೆ ಇಲ್ಲ ನಮಗೆ ಪ್ರಾಬ್ಲಮ್ ಆಗಿದೆ ಅಂದಾಗ ಈ ಸ್ಪ್ರಿಂಗ್ ಸೆಟ್ ಅನ್ನೋದು ನಾವು ಅಡ್ಜಸ್ಟ್ ಮಾಡ್ಕೊಳ್ಬೇಕು ಇದು ದಾರ ನಾವು ಈ ರೀತಿ ಈ ರೀತಿ ಹೇಳ್ಕೊಂಡ್ರೆ ನಮಗೆ ತುಂಬ ಟೈಟ್ ಇರಬಾರ್ದು ತುಂಬ ಲೂಸ್ ಇರಬಾರ್ದು ಅಷ್ಟು ಫ್ರೀ ಆಗಿರಬೇಕು ಈ ಸ್ಪ್ರಿಂಗ್ ಸೆಟ್ಟು ಅಡ್ಜಸ್ಟ್ಮೆಂಟಿಂಗ್ ಅನ್ನೋದು ಓಕೆನಾ ಈಗ ನಾವು ಸ್ಪ್ರಿಂಗ್ ಸೆಟ್ ಬಗ್ಗೆ ತಿಳ್ಕೊಂಡಿದ್ದೀವಿ ಸ್ಪ್ರಿಂಗ್ ಸೆಟ್ಟು ನಾವು ತುಂಬ ಲೂಸ್ ಮಾಡಿದರೂ ನಮಗೆ ಸ್ಟಿಚ್ ಸರಿಯಾಗಿ ಬರೋದಿಲ್ಲ ತುಂಬ ಟೈಟ್ ಮಾಡಿದರೂ ಸ್ಟಿಚ್ ಅನ್ನೋದು ಸರಿಯಾಗಿ ಬರೋದಿಲ್ಲ ಸ್ಪ್ರಿಂಗ್ ಸೆಟ್ಟು ಪ್ರಾಬ್ಲಮ್ ಇತ್ತು ಅಂದರೆ ಕೆಳಗಡೆ ಸೈಡ್ ಹೊಲಿಗೆ ನಮಗೆ ಕರೆಕ್ಟಾಗಿ ಬರೋದಿಲ್ಲ ಓಕೆನಾ ಈಗ ಮೇಲ್ಗಡೆ ಸೈಡ್ ಹೊಲಿಗೆ ಅಂದರೆ ಕೇಸು ಬಾಬಿನಲ್ಲಿ ಈ ಕೇಸ್ನಲ್ಲಿ ನಾವು ಈ ದಾರನ ಈ ರೀತಿ ಎಳಿಬೇಕಾದ್ರೆ ನಮಗೆ ತುಂಬ ಟೈಟು ಅನಿಸ್ಬಾರ್ದು ತುಂಬ ಲೂಸು ಅನಿಸ್ಬಾರ್ದು ಅಷ್ಟು ಫ್ರೀಯಾಗಿರಬೇಕು ಓಕೆನಾ ಆ ರೀತಿ ಇದ್ರೇ ನಮಗೆ ಸ್ಟಿಚ್ ಅನ್ನೋದು ಕರೆಕ್ಟಾಗಿ ಬರುತ್ತೆ ಒಂದು ವೇಳೆ ಇದು ಟೈಟು ಲೂಸು ಇತ್ತು ಅಂದ್ಕೊಳ್ಳಿ ಆಗ ಯಾವ ರೀತಿ ಇರುತ್ತೆ ಅಂತ ತೋರಿಸ್ತೀನಿ ನೋಡಿ ಕೇಸ್ನಲ್ಲಿ ನಾವು ಕೇಸು ಬಾಬಿನಲ್ಲಿ ಲೂಸ್ ಮಾಡಿದಾಗ ಇಲ್ಲ ತುಂಬ ಟೈಟ್ ಮಾಡಿದಾಗ ಹೊಲಿಗೆ ಯಾವ ರೀತಿ ಬರ್ತಾ ಇದೆ ಅಂತ ಅದೇ ನಮಗೆ ಸ್ಪ್ರಿಂಗ್ ಸೆಟ್ಟಲ್ಲಿ ಸೆಟ್ ಮಾಡಿದ್ದೀವಿ ಇದು ಕರೆಕ್ಟಾಗಿ ಬಂದಿದೆ ಮೇಲ್ಗಡೆ ಸೈಡ್ ಹೊಲಿಗೆ ಮಾತ್ರ ಈ ರೀತಿ ಇದೆ ಅಷ್ಟು ಫಿನಿಶಿಂಗ್ ಇಲ್ಲ ಟೈಟಾಗಿ ಕರೆಕ್ಟಾಗಿ ಸ್ಟಿಚ್ ಬಂದಿಲ್ಲ ಓಕೆನಾ ಅದೇ ನಾವು ಈಗ ಕೇಸು ಬಾಬಿನೂ ಅಡ್ಜಸ್ಟ್ ಮಾಡಿ ನಿಮಗೆ ಸ್ಟಿಚ್ ಮಾಡಿ ತೋರಿಸ್ತೀನಿ ಈಗ ಈ ಕೇಸು ಬಾಬಿನ ತುಂಬ ಲೂಸ್ ಇದ್ದರೂ ಮತ್ತು ಟೈಟ್ ಇದ್ದರು ಎರಡು ತುಂಬ ಟೈಟ್ ಇದ್ದರೂ ಲೂಸ್ ಇದ್ರೂ ನಮಗೆ ಸ್ಟಿಚ್ಚು ಅಷ್ಟೊಂದು ಪರ್ಫೆಕ್ಟಾಗಿ ಬರೋದಿಲ್ಲ ಇಲ್ಲಿ ನಮಗೆ ಒಂದು ಸ್ಕ್ರೂ ಇರುತ್ತೆ ಕಾಣಿಸ್ತಾ ಇದೆ ಅಲ್ವಾ ನಾವು ಈ ಸ್ಕ್ರೂನಲ್ಲಿ ಟೈಟು ಮತ್ತು ಲೂಸು ಅಡ್ಜಸ್ಟ್ಮೆಂಟಿಗೆ ಮಾಡ್ಕೊಳ್ಬೇಕು ಇದು ದಾರ ನಾವು ಹಿಂಗೆ ಎಳೆದಾಗ ತುಂಬ ಲೂಸು ಇರಬಾರ್ದು ತುಂಬ ಟೈಟ್ ಇರಬಾರ್ದು ಈ ರೀತಿ ಹೇಳಿದಾಗ ನಮಗೆ ಗೊತ್ತಾಗುತ್ತೆ ಅದು ಲೂಸ್ ಇದೆಯಾ ಟೈಟ್ ಇದೆಯಾ ಅಂತ ಅದನ್ನು ಅಡ್ಜಸ್ಟ್ ಮಾಡಿಕೊಂಡು ಸ್ಟಿಚ್ ಮಾಡಿಕೊಂಡ್ರೆ ಫರ್ಫೆಕ್ಟಾಗಿ ಬರುತ್ತೆ ಈಗ ಕಾಣಿಸ್ತಾ ಇದೆ ಅಲ್ವಾ ಇದು ನಾನೀಗ ಅಡ್ಜಸ್ಟ್ಮೆಂಟ್ ಮಾಡಿದ್ದೀನಿ ಅಂದರೆ ಕರೆಕ್ಟಾಗಿ ಟೈಟ್ ಮಾಡಿದ್ದೀನಿ ಇದು ಫಸ್ಟ್ ಸ್ಟಿಚ್ ಮಾಡಿರೋದು ಲೂಸ್ ಇದ್ದಾಗ ಇದು ಕರೆಕ್ಟಾಗಿ ಅಡ್ಜಸ್ಟಿಂಗ್ ಅಡ್ಜಸ್ಟ್ಮೆಂಟಿಂಗ್ ಮಾಡಿದಾಗ ಬಂದಿರುವಂಥ ಸ್ಟಿಚ್ಚು ಈ ಕಡೆ ಸೈಡು ಈ ರೀತಿ ನಾವು ಕೇಸು ಬಾಬಿನು ಮತ್ತು ಸ್ಪ್ರಿಂಗ್ ಸೆಟ್ಟು ಇದರಲ್ಲಿ ಅಡ್ಜಸ್ಟ್ಮೆಂಟಿಂಗ್ ಅನ್ನೋದು ಕರೆಕ್ಟಾಗಿ ಮಾಡ್ಕೊಂಡಿದ್ದೀವಿ ಅಂದರೆ ಸ್ಟಿಚ್ಚು ಪರ್ಫೆಕ್ಟಾಗಿ ಬರುತ್ತೆ ಇದೇನಾಗುತ್ತೆ ಅಂದರೆ ಕೆಲವು ಕ್ಲಾತು ಸ್ಮೂತ್ ಇರುತ್ತೆ ಕೆಲವು ರಫ್ ದಪ್ಪ ಇರುತ್ತೆ ಕ್ಲಾತು ತೆಳುವಿರುವಂಥ ಕ್ಲಾತ್ ಆಗಿರ್ಬೋದು ದಪ್ಪ ಇರುವಂಥ ಕ್ಲಾತ್ ಆಗಿರ್ಬೋದು ಕಾಟಿಂಗ್ ಕ್ಲಾತ್ ಕಾಟನ್ ಕ್ಲಾತು ಸ್ಯಾಟಿನ್ ಕ್ಲಾತು ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಆಫ್ ಕ್ಲಾತ್ಸ್ ಇರುತ್ತೆ ಒಂದೊಂದು ಕ್ಲಾತ್ಗೂ ನಾವು ಈ ಅಡ್ಜಸ್ಟ್ಮೆಂಟಿಂಗ್ ಹೊಲಿಗೆಯನ್ನು ಮಾಡ್ಕೊಳ್ಬೇಕು ಫಸ್ಟು ಆ ಕ್ಲಾತ್ನಲ್ಲಿ ನಾವು ಒಂದು ಸಾರಿ ಹೊಲಿಗೆ ಹಾಕಿ ಚೆಕ್ ಮಾಡ್ಕೊಳ್ಬೇಕು ಕರೆಕ್ಟಾಗಿತ್ತು ಅಂದರೆ ಓಕೆ ಇಲ್ಲ ಅಂದರೆ ನಮಗೆ ಮೇಲ್ಗಡೆ ಸೈಡ್ ಸ್ಟಿಚ್ ಸರಿಯಾಗಿ ಬಂದಿಲ್ಲ ಅಂದರೆ ಕೇಸು ಬಾಬಿನಲ್ಲಿ ಸ್ವಲ್ಪ ಟೈಟು ಲೂಸ್ ಮಾಡ್ಕೊಳ್ಳೋದು ಮೆ ಕೆಳಗಡೆ ಸೈಡ್ ಸ್ಟಿಚ್ ಸರಿಯಾಗಿ ಬಂದಿಲ್ಲ ಅಂದರೆ ಈ ಸ್ಪ್ರಿಂಗ್ ಸೆಟ್ನಲ್ಲಿ ಟೈಟು ಲೂಸು ಸ್ವಲ್ಪ ಅಡ್ಜಸ್ಟ್ಮೆಂಟಿಂಗ್ ಮಾಡ್ಕೊಳ್ಳೋದು ಮಾಡಬೇಕು ನಾರ್ಮಲ್ ಮಿಷನ್ ಆದರೂ ಜಾಕ್ ಮಿಷನ್ ಆದರೂ ಯಾವುದೇ ಆದರೂ ಇದೇ ರೀತಿ ನಾವು ಈ ಸ್ಪ್ರಿಂಗ್ ಸೆಟ್ಟು ಕೇಸು ಬಾಬಿನೆಲ್ಲ ಅಡ್ಜಸ್ಟ್ ಮಾಡ್ಕೊಳ್ಬೇಕು ಇಷ್ಟು ವಿಡಿಯೋ ಇದು ಏನು ಅಂದರೆ ಈಗ ಕೆಲವ್ರಿಗೆ ಹೊಸದಾಗಿ ಟ್ಯಾಲರಿಂಗ್ ಕೆಲಸ ಕಲಿಯೋರಿಗೆ ಏನಾಗುತ್ತೆ ಅಂದರೆ ಸ್ಟಿಚ್ಚು ಕರೆಕ್ಟಾಗಿ ಬರ್ತಾ ಇರೋದಿಲ್ಲ ಅವ್ರಿಗೆ ಏನು ಪ್ರಾಬ್ಲಮ್ ಆಗಿದೆ ಎಲ್ಲಿ ಪ್ರಾಬ್ಲಮ್ ಆಗಿದೆ ಅನ್ನೋದು ಒಂದು ಬೇಸಿಕ್ ಐಡಿಯಾ ಇರೋದಿಲ್ಲ ಸೊ ಹಾಗಾಗಿ ಈ ವಿಡಿಯೋ ಮಾಡಿದ್ದೀನಿ ಈ ಎರಡು ಸ್ಪ್ರಿಂಗ್ ಸೆಟ್ ಮತ್ತು ಕೇಸು ಬಾಬಿನಲ್ಲಿ ಅಡ್ಜಸ್ಟ್ಮೆಂಟಿಂಗ್ ಮಾಡ್ಕೊಳ್ಳೋದು ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ ನಿಮ್ಗೆ ಏನಾದರೂ ಇದೇ ರೀತಿ ಪ್ರಾಬ್ಲಮ್ ಇದ್ದರೆ ಒಂದು ಸಾರಿ ಈ ವಿಡಿಯೋದಲ್ಲಿ ತಿಳಿಸಿರೋ ಹಾಗೆ ಅಡ್ಜಸ್ಟ್ಮೆಂಟಿಂಗ್ ಅನ್ನೋದು ಮಾಡಿಕೊಂಡು ಸ್ಟಿಚ್ ಮಾಡಿ ಪರ್ಫೆಕ್ಟಾಗಿ ಬರುತ್ತೆ ಇಷ್ಟು ವಿಡಿಯೋದಲ್ಲಿ ಇಲ್ಲಿಗೆ ವೀಡೋನ ಹೆಂಡ್ ಮಾಡ್ತಾ ಇದ್ದೀನಿ ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಎಲ್ಲರಿಗೂ ಧನ್ಯವಾದಗಳು